5 ವರ್ಷಗಳ ರಿಪೋರ್ಟ್ ಕಾರ್ಡ್ ಹಿಡಿದು ಮೌಲ್ಯಮಾಪನ ಮಾಡೋ ಸಮಯ ಬಂದೇ ಬಿಡ್ತು. ಗೆದ್ದವರು ಸಾಧಿಸಿದ್ದೇನು, ಬಿದ್ದವರ ಕೋರಿಕೆ ಏನು, ಮತದಾರರ ಮಾತು ಮನಸ್ಸಿನಲ್ಲೇನಿದೆ, ಅವಲೋಕನ, ಅನಾವರಣ, ಕ್ಷೇತ್ರ ದರ್ಶನ. ಅಸೆಂಬ್ಲಿ ಅಖಾಡದ ಸಂಪೂರ್ಣ ಚಿತ್ರಣ ಬಿಂಬಿಸುವ ಜನ ಮನ ಮತ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿವಪ್ರಸಾದ್. ಇಲ್ಲಿ ಬೆಳೆಯೋ ರೇಷ್ಮೆಗೆ ಕೇವಲ ದೇಶ ಅಲ್ಲ, ವಿದೇಶಗಳಲ್ಲೂ ಕೂಡ ಭಾರಿ ಡಿಮ್ಯಾಂಡ್ ಇದೆ. ರಾಮನಗರದ ಬಳಿಕ ಅತಿ ಹೆಚ್ಚು ರೇಷ್ಮೆ ಬೆಳೆಯೋ ಕ್ಷೇತ್ರ ಇದು. ಈ ಕ್ಷೇತ್ರದ ಶಾಸಕರು ಕಾಂಗ್ರೆಸ್ ಪಕ್ಷದ ವಿ ಮುನಿಯಪ್ಪ. ಶಾಸಕರು ತಮ್ಮ ಅಧಿಕಾರ ಅವಧಿಯಲ್ಲಿ ಜನರಲ್ಲಿ ಯಾವ ಭಾವನೆ ಮೂಡಿಸಿದ್ದಾರೆ, ಬೇಡಿಕೆ ಪೂರೈಕೆಯ ಅನುಪಾತವೇನು? 2023ರ ಚುನಾವಣೆಯಲ್ಲಿ ಆಯ್ಕೆಯಾಗೋ ಜನನಾಯಕನಿಂದ ಮತದಾರರು ಬಯಸ್ತಾ ಇರೋದಾದ್ರೂ ಏನನ್ನ ಅನ್ನೋ ಹಿನ್ನೋಟ ಮುನ್ನೋಟಗಳೊಂದಿಗೆ ನಾವೀಗ ಇದ್ದೇವೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ಜನ ಮನ ಮತ ಹೇಗಿದೆ, ಏನಿದೆ ನೋಡೋಣ ಬನ್ನಿ.
ರಾಜ್ಯದಲ್ಲಿ ಪ್ರಮುಖ ರೇಷ್ಮೆ ನಗರಿ ಅಂದ್ರೆ ಅದು ಶಿಡ್ಲಘಟ್ಟ. ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ಹೆಚ್ಚಾಗಿ ಒಕ್ಕಲಿಗ ಮತದಾರರೇ ಇರುವ ಕ್ಷೇತ್ರ. ಕಾಂಗ್ರೆಸ್ ಹಿರಿಯ ನಾಯಕ ವಿ ಮುನಿಯಪ್ಪ ಇದೇ ಕ್ಷೇತ್ರದಿಂದ ಬರೋಬ್ಬರಿ 6 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಮುನಿಯಪ್ಪ 6 ಬಾರಿ ಆಯ್ಕೆ ಆಗಿದ್ರೂ ಕ್ಷೇತ್ರದ ಪ್ರಗತಿ ಆಗೇ ಇಲ್ಲ ಅಂತಾರೆ ಹಲವು ಮತದಾರರು. ಸದ್ಯ ಶಿಡ್ಲಘಟ್ಟ ಕ್ಷೇತ್ರದ ಜಾತಿವಾರು ಲೆಕ್ಕಾಚಾರ ನೋಡೋದಾದ್ರೆ ಇಲ್ಲಿ ಒಕ್ಕಲಿಗರದ್ದೇ ಪ್ರಾಬಲ್ಯ. 54,000ಕ್ಕೂ ಹೆಚ್ಚು ಒಕ್ಕಲಿಗ ಮತದಾರರಿದ್ದಾರೆ. ಅದನ್ನ ಬಿಟ್ರೆ ಮುಸ್ಲಿಂ ಸಮುದಾಯ 32,000ದಷ್ಟಿದೆ. ಅದರ ನಂತರ ಎಸ್ಸಿ ಎಸ್ಟಿ ಸಮುದಾಯದ ಮತದಾರರಿದ್ದಾರೆ. 65,000ದಷ್ಟು ಮತದಾರರು ಬೇರೆ ಬೇರೆ ಸಮುದಾಯಕ್ಕೆ ಸೇರಿದವರಿದ್ದಾರೆ. ಶಿಡ್ಲಘಟ್ಟದಲ್ಲಿ 6 ಬಾರಿ ಸ್ಪರ್ಧಿಸಿ ಗೆದ್ದಿರೋ ಮುನಿಯಪ್ಪ ಈ ಬಾರಿ ಚುನಾವಣೆಯಿಂದ ಹಿಂದೆ ಸರಿತಾರೆ ಎನ್ನಲಾಗ್ತಿದೆ. ಹೀಗಾಗಿ ನನ್ನ ಬದಲು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಗೋವಿಂದೇಗೌಡರಿಗೆ ಟಿಕೆಟ್ ನೀಡಿ ಎಂದು ಮನವಿ ಮಾಡಿದ್ದಾರೆ. ಅಲ್ಲದೆ ಎಬಿಡಿ ರಾಜೀವ್ ಗೌಡ, ಪುಟ್ಟು ಆಂಜಿನಪ್ಪ ಕೂಡ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಹಾಗೆ ಬಿಜೆಪಿಯಿಂದ ಎಂ ರಾಜಣ್ಣ ಟಿಕೆಟ್ ಆಕಾಂಕ್ಷಿಯಾಗಿದ್ರೆ ಜೆಡಿಎಸ್ನಿಂದ ಮೇಲೂರು ರವಿ ಪ್ರಬಲ ಅಭ್ಯರ್ಥಿಯಾಗಿದ್ದಾರೆ. ದುರ್ವಾಸನೆ ಹೋಗಲಾಡಿಸಲು ಅಖಂಡ ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿಡ್ಲಘಟ್ಟದಲ್ಲಿ ಯುಜಿಡಿ ಯೋಜನೆ ಅನುಷ್ಠಾನಗೊಳಿಸಿದ್ರು. ಕ್ಷೇತ್ರದ ಬಡಜನರಿಗೆ 2,000 ನಿವೇಶನ ಹಂಚಿಕೆ ಮಾಡಲಾಗಿದೆ. ಕೊಳಗೇರಿ ಪ್ರದೇಶದ ನಾಗರಿಕರಿಗೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಮನೆಗಳ ನಿರ್ಮಾಣ ಮಾಡಿಕೊಡಲಾಗಿದೆ. ಹಾಗೆ ಸರ್ಕಾರಿ ಕಚೇರಿಗಳ ಅಭಿವೃದ್ಧಿಗಾಗಿ ಒತ್ತು ನೀಡಿ ಜಾಗ ಮೀಸಲಿರಿಸಿದ್ದಾರೆ. ಅಲ್ಲದೆ ಕ್ಷೇತ್ರದಲ್ಲಿ 99% ಗುಡಿಸಲು ಮುಕ್ತ ಕ್ಷೇತ್ರವನ್ನಾಗಿಸಲಾಗಿದೆ.
ರೇಷ್ಮೆ ನಗರಿ ಅಂತ ಕರೆಸ್ಕೊಳ್ಳೋ ಶಿಡ್ಲಘಟ್ಟದಲ್ಲಿ ರೇಷ್ಮೆ ಮಾರುಕಟ್ಟೆಯನ್ನ ಇನ್ನಷ್ಟು ಅಭಿವೃದ್ಧಿಪಡಿಸಬೇಕಿದೆ. ಅಲ್ಲದೆ ಗ್ರಾಮೀಣ ಭಾಗದ ರಸ್ತೆಗಳನ್ನ ರಿಪೇರಿ ಮಾಡಬೇಕಿದೆ. ಕ್ಷೇತ್ರದಲ್ಲಿ ಹೆಚ್ಚಿನ ಕೈಗಾರಿಕೆಗಳ ಸ್ಥಾಪನೆ ಮಾಡಿ ನಿರುದ್ಯೋಗ ಸಮಸ್ಯೆ ನಿವಾರಿಸಬೇಕಿದೆ.
ನಾವೀಗ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಿಡ್ಲಘಟ್ಟ ನಗರದಲ್ಲಿರುವಂತಹ KSRTC bus ನಿಲ್ದಾಣದಲ್ಲಿದ್ದೀವಿ. ಇಲ್ಲಿಂದಲೇ KSRTCಯ ಬಸ್ ನಿಲ್ದಾಣದಿಂದಲೇ ಈ ವಿಧಾನಸಭಾ ಕ್ಷೇತ್ರದ ಹಳ್ಳಿಗಳಾಗಿರ್ಬೋದು ಎಲ್ಲಾ ಕಡೆ ಪ್ರಯಾಣಿಕರು ಪ್ರಯಾಣ ಮಾಡುವಂಥದ್ದು. ರಾಜಕೀಯ ಚರ್ಚೆಗಳು ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಬಸ್ ನಿಲ್ದಾಣಗಳು ಬಸ್ಗಳಲ್ಲೇ ಜಾಸ್ತಿ ನಡೆಯುವಂಥದ್ದು. ಸೊ ಈಗ ಬಸ್ ನಿಲ್ದಾಣದಿಂದಲೇ ನಮ್ಮ ಜನ ಮನ ಮತ ಕಾರ್ಯಕ್ರಮವನ್ನು ಶುರು ಮಾಡೋಣ. ಸರ್, ಈಗ ಚುನಾವಣೆ ಹತ್ರ ಬರ್ತಿದೆ. ಸೊ ಶಿಡ್ಲಘಟ್ಟ, ಸೊ ಹೇಗಿದೆ ಈ ಬಾರಿ ಶಿಡ್ಲಘಟ್ಟದಲ್ಲಿ ಚುನಾವಣೆಯ ಕಾವು?
ಸರ್, ಈ ಬಾರಿ ಚುನಾವಣೆ ಕಾವು ಇಲ್ಲಿ ಮೇಲೂರು ರವಿ ಅನ್ನೋದು ಜೈಬೇರಿ ಆಗುತ್ತೆ, ಪಕ್ಕ ಆಗುತ್ತೆ.
ಓಕೆ.
ಯಾಕಂದ್ರೆ ಈ ವಿ ಮುನಿಯಪ್ಪನವರು 5 ವರ್ಷದಿಂದ ಗೆದ್ದು ಏನು ಮಾಡಿಲ್ಲ, ಸಚಿವರು ಬೇರೆ ಆಗಿದ್ರು, ಏನು ಮಾಡಿಲ್ಲ, ಒಬ್ಬ ಬಡವನಿಗೆ ಏನೇ ಆಗ್ಲಿ ಏನು ಸಹಾಯನೂ ಮಾಡಿಲ್ಲ. ಆದ್ರೆ ಇವಾಗಿರೋ ಲೆಕ್ಕಾಚಾರಕ್ಕೆ ಹೇಳ್ಬೇಕಂದ್ರೆ ಮೇಲೂರು ರವಿ ಅಣ್ಣು ಬೆಸ್ಟ್. ಇವಾಗ ನಾವೆಲ್ಲ ಸೇರಿ ಮೇಲೂರು ರವಿ ಅಣ್ಣ ಜೈಬೇರಿ ಮಾಡಿಸ್ಬೇಕಂತ ನಾವು ಅಭಿಮಾನಿಗಳಿಂದ ಹೇಳ್ತಾ ಇದೀವಿ ಸರ್.
ಓಕೆ, ಅದೇ ಅವರು JDS ಪಕ್ಷಕ್ಕೆ ಇದೇ ಫಸ್ಟ್ ಟೈಮ್ ನಿಲ್ತಾ ಇರೋದಾ?
ಹೌದು, ಇಲ್ಲ ಸರ್, ಇದು ಸೆಕೆಂಡ್ ಮೊನ್ನೆ ಬಾಬಾ ನಿಂತಿದ್ರು, ಈಗ ಸ್ವಲ್ಪ ಓಟ್ಗಳಲ್ಲಿ ಸೋತೋಗಿದ್ದಾರೆ. ಈ ಸತಿ ಏನಾದ್ರು ಮಾಡಿ ನಾವು ಗೆಲ್ಸ್ಬೇಕು ಸರ್ ಮೇಲೂರು ರವಿಗೆ.
ಓಕೆ, ಈಗ 6 ವರ್ಷ 6 ಬಾರಿ ಗೆದ್ದಿದ್ದಾರೆ ಮುನಿಯಪ್ಪ ಅವರು, ಏನು ಕೆಲಸಗಳಾಗಿಲ್ಲ ಅಂತೀರಾ?
ಏನಾಗಿದೆ ಸರ್, ಏನಾಗಿದೆ? ಅಲ್ಲ ಸರ್, ಪಾಪ ಅವ್ರು ಪುಟ್ಟವರು, ಅವ್ರ ಹತ್ರ ಇರೋ ದುಡ್ಡಲ್ಲಿ ಏನೋ ಮನೆ ಮನೆಗೂ ಬಲ್ಬುಲ್ ಕೊಡ್ತಾ ಇದೆ ಸರ್. ಇವ್ರು 5 ಬಾರಿ ಸಚಿವರಾಗಿ ಏನು ಎಲ್ಲ ಆಗಿ ಇವ್ರ ಹತ್ರ ಅನಾಮಿ ದುಡ್ಡುಗಳಿಲ್ಲ ಅಂತ ಸುಮ್ನೆ ಹೇಳ್ತಾರೆ ಸರ್. ದುಡ್ಡುಗಳೆಲ್ಲ ಮಾಡಿದಾರೆ. ಅಲ್ಲಿ ನೋಡಿದ್ರೆ ಇದು ಯಲಹಂಕದಾಗ ಅವ್ರ ಮಗನೇ ಸ್ಕೂಲ್ ವೆಂಕಟೇಶ್ವರ ಸ್ಕೂಲ್ ಐತೆ, ಕಾಲೇಜ್ ಐತೆ. ಇಲ್ಲಿಂದ ಬಡವ್ರ ಮಕ್ಕಳೆಲ್ಲ ಹೋಗ್ತಾರೆ ವಿದ್ಯಾನಗರ ಕ್ಲಾಸಲ್ಲಿ, ಬಡವ್ರ ಮಕ್ಕಳೆಲ್ಲ ಹೋಗ್ತಾರೆ, ಅವ್ರ ಹತ್ರನೇ ಫೀಸ್ಗಳು ಇಸ್ಕೊಂತ ಇದಾರೆ, ಏನು ಕಾಸುಗಳಿಲ್ಲ ಅಂತ ಹೇಳ್ತಾರೆ. ಇವಾಗ ಇರೋ ಲೆಕ್ಕಾಚಾರಕ್ಕೆ ಮೇಲೂರು ರವಿ ಅಣ್ಣು ಒಬ್ಬ ಒಂದು ನಾವು ಬಡವರಾಗ್ಲಿ ಯಾರೇ ಆಗ್ಲಿ ಸರ್, ಬಡವ್ರ ಹತ್ರ ಯಾರೇ ಹೋಗ್ಲಿ, ಬಡವ್ರಂತ ಹೋಗ್ಲಿ, ಅವ್ರ ಕೈಯಲ್ಲಿ ಆಗಿರೋ ಸಹಾಯ ಅವ್ರು ಮಾಡ್ತಾರೆ. ಇವಾಗಿರೋ ಲೆಕ್ಕಾಚಾರದಾಗ ಈ ವಿ ಮುನಿಯಪ್ಪ ಇದಾರೆ ನೋಡಿ, ಅವ್ರಿಗೆ ಓಟ್ ಹಾಕ್ಬಿಟ್ರೆ ಶಿಡ್ಲಘಟ್ಟ ಇನ್ನೂ ಅಧ್ವಾನ ಆಗೋಗುತ್ತೆ.
ರಾಜಣ್ಣವರು ಉತ್ತಮ ಆಡಳಿತ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಲ್ಲಿ JDS Rajanna ಅವ್ರು ಗೆದ್ದಿದ್ರು. ಅವರ ಕೈಯಲ್ಲಾದಂಗೆಲ್ಲ ಸಹಾಯ ಮಾಡಿದ್ದಾರೆ. ಸ್ಟೇಟಲ್ಲಿ 7ನೇ ಸ್ಥಾನ ತಗೊಂಡಿದ್ದಾರೆ ಅಭಿವೃದ್ಧಿಯಲ್ಲಿ. ಆದ್ರೆ ಜನಸಂಪರ್ಕ ಇಲ್ಲ. ಒಳ್ಳೆ ಲೀಡ್ರೆ. JDS ಮೋಸ ಮಾಡ್ತು ಲಾಸ್ಟ್ ಟೈಮು ಅವ್ರಿಗೆ. ಅವರು ಏನಂತ ಈ ಕ್ಯಾಂಡಿಡೇಟ್ ಏನಲ್ಲ. ಮೇಲೂರು ರವಿ ಅವರು ಮೊನ್ನೆ ಸ್ವಲ್ಪ ಅಂತರದಲ್ಲಿ ಸೋತಿದ್ದಾರೆ.
ಈ ಸಲ ನೋಡೋಣ, ಅವರೇ ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ. ವಿ ಮುನಿಯಪ್ಪನವ್ರು ಏನಕ್ಕೂ ಕೆಲ್ಸಕ್ಕೆ ಬರಲ್ಲ.
ಈ ಬಾರಿ ಶಿಡ್ಲಘಟ್ಟದಲ್ಲಿ ವ್ಯಕ್ತಿಗಳು ಇಂಪಾರ್ಟೆಂಟ್ ಆಗ್ತಾರೆ, ವ್ಯಕ್ತಿನ ನೋಡಿ ನೀವು ಓಟ್ಗಳು ಹಾಕ್ತೀರೋ ಅಥವಾ ಪಕ್ಷ ನೋಡಿ ಓಟ್ ಹಾಕ್ತೀರಾ ಸರ್?
100% ವ್ಯಕ್ತಿನೇ ನೋಡ್ಬೇಕು. ಪಕ್ಷ ಎಲ್ಲಾ ಪಕ್ಷಗಳಲ್ಲೂ ಎಲ್ಲಾರು ಒಳ್ಳೆಯವರೇ. ಈಗ ವ್ಯಕ್ತಿತ್ವ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಮೇಲೂರು ರವಿ ಅವ್ರ ವ್ಯಕ್ತಿತ್ವದಲ್ಲಿ ತುಂಬಾ ಒಳ್ಳೆಯವರು, ರೈತರ ಮಕ್ಕಳು, ರೈತರ ಬಗ್ಗೆ ಕಾಳಜಿ ಇದೆ. ನೋಡೋಣ, ಅವ್ರಿಗೂ ಒಂದು ಚಾನ್ಸ್ ಕೊಡೋಣ ಅಂತ ನಮ್ಮ ಅಭಿಪ್ರಾಯ. ವಿ ಮುನಿಯಪ್ಪನವರಂತೂ ಯಾವುದೇ ರೀತಿ ಅಭಿವೃದ್ಧಿ ಮಾಡಿಲ್ಲ. ಏನೇನು ಈಗ ಅಭಿವೃದ್ಧಿ ಆಗಿದೆ ಅದೆಲ್ಲ ರಾಜಣ್ಣವರ ಇದ್ದಾಗ ಆಗಿರೋದೆ. ಈಗ ನಡೆದಿರೋ 5 ವರ್ಷ ಕೆಲಸ ಪೂರ್ತಿ ಮಾಡ್ಸಿರೋದು ಅವ್ರು ಮಾಡ್ಕೊಂಬಂದಿರೋ ಬಿಲ್ನ ಇವ್ರು ಮಾಡಿಸ್ತಿದ್ದಾರೆ. ಬಿಟ್ರೆ ಅವ್ರು ಯಾವುದು ವಿಧಾನಸೌಧದಲ್ಲೇ ಆಗ್ಲಿ CM ಹತ್ರನೇ ಆಗ್ಲಿ ಹೋಗ್ಬಿಟ್ಟು ನಮ್ಮ ಕ್ಷೇತ್ರಕ್ಕೆ ಇದು ಬೇಕು ಅಂತ ಕೇಳಿ ತಂದಿದ್ದೇ ಇಲ್ಲ. ಏನೋ ಒಂದು ಅಷ್ಟೋ ಇಷ್ಟೋ ಮಾಮೂಲಿ ಈಗ MLA ಕೋಟಾದಲ್ಲಿ ಏನ್ ಬರುತ್ತೋ ಇರ್ಲಿ, ಒಂದು ತಾಲೂಕ್ ಏನ್ ಕೊಡ್ಬೇಕು ಅದು ಭಿಕ್ಷೆ ತರ ಕೊಟ್ಟಾಗ ಅದನ್ನ ತಗೊಂಡ್ ಬಂದ್ ಮಾಡಿದಾರೆ. ಅದು ಸುಮಾರು ವಾಪಸ್ ಹೋಗಿದೆ.
ಬಂದಾಗ ಆಶ್ವಾಸನೆ ಕೊಡ್ತಾರೆ, ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದು ಫ್ಯಾಕ್ಟ್ರಿ ಇಲ್ಲ, ಒಂದು ಕೆಲ್ಸಕ್ಕೆ ಹೋಗ್ಬೋದು, ಏರ್ಪೋರ್ಟ್ಗೆ ಹೋಗ್ಬೇಕು, ಇಲ್ಲ ಸಿಟಿಗೆ ಹೋಗ್ಬೇಕು. ಇಲ್ಲಿ ಸಿಲ್ಕ್ ಬಿಟ್ರೆ ಮತ್ತೆ ಇನ್ನೇನು ಇಲ್ಲ ಇಲ್ಲಿ. ಆ ಥರ ಇಲ್ಲಿ ಇರೋಕೆ ಅವರೇ ಬರಬೇಕು, ಬೇರೆ ಊರಿಂದ ಯಾರು ಬಂದು ಏನು ಮಾಡೋಕ್ಕಾಗಲ್ಲ. ಆ ಥರ ಬಿಸ್ನೆಸ್ ಆಗ್ಬಿಡಿ ನಮ್ಮೂರು. ಗೆಲ್ಲೋರ್ಗು ಒಂಥರ ಇರ್ತಾರೆ, ಗೆದ್ಮೇಲೆ ಒಂದು ಮಾತಿಲ್ಲ ಅಷ್ಟೇ.
ಸರ್, ಇಲ್ಲಿ ಪ್ರತಿ ಬಾರಿ ಕಾಂಗ್ರೆಸ್ ಮತ್ತೆ JDS fight ಇದೆ. ಈ ಬಾರಿ ಟಿಕೆಟ್ ಏನಾದ್ರು ರಾಜಣ್ಣವ್ರು ಸಿಕ್ಕಿದ್ರೆ ಬಿಜೆಪಿಯಿಂದ ಅವ್ರು ಫೈಟ್ ಕೊಡ್ತಾರ ಸರ್?
ಇಲ್ಲ ಸರ್, ಅವ್ರಿಗಾಗಲ್ಲ. ಇಲ್ಲಿ ಏನಿದ್ರು ಕಾಂಗ್ರೆಸ್ JDS ಬಿಟ್ಟರೆ ಬೇರೆ ಪಕ್ಷಕ್ಕೆ ಇಲ್ಲಿಲ್ಲ. ಅವೆರಡರಲ್ಲಿ ಯಾರನ್ನ ಗೆಲ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನು ಬೇರೆ ಪಕ್ಷಕ್ಕಂತ ಇಲ್ಲಿ ಏನಿಲ್ಲ
ಸರ್. ಎಲ್ಲ ಮಾಡಿದ್ದಾರೆ, ಎಲ್ಲ ಶಾಸಕರು ಮಾಡಿದ್ದಾರೆ. ಈ ದರಿದ್ರ ಈ BJP ಸರ್ಕಾರ ಬಂದೇ ನಮ್ಮ ಎಲ್ಲ ಅನಾನುಕೂಲಗಳಾಗಿರೋದು. ಬಡವ್ರ ಬಗ್ಗರ್ಕ ಏನು ಅನುಕೂಲ ಇಲ್ಲ. ಅಕ್ಕಿ 13 kg ಕೊಡ್ತಾ ಇದ್ರು ಕಾಂಗ್ರೆಸ್ ಗೌರ್ಮೆಂಟ್, 3 kg ಬಂದು ಇಳಿಸವ್ರೆ. ಬಡವ್ರ ಜೀವನ ಅದು ಅಕ್ಕಿ ಅಂತದನ್ನ ಕಿತ್ತಾಕ್ಯವ್ರೆ. ಈ ಸರ್ಕಾರನ ತೆಗೆದು ಒಗೆದ್ಬಿಟ್ಟು ಇಬ್ಬರಾಗ ಯಾರನ್ನ ಬರ್ಲಿ ಸರ್, ನಮ್ಗೆ ಸಂತೋಷ.
ಯಾರಲ್ಲಿ?
ಈ JDS ಅನ್ನ ಬರ್ಲಿ, ಕಾಂಗ್ರೆಸ್ ಅನ್ನ ಬರ್ಲಿ, ಬೇಡ.
ಬಿಜೆಪಿ ಬೇಡ ಅಂತೀರಾ? ಹಂಗಾರೆ ಇಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಅಲೆ ಇಲ್ಲ?
ಇಲ್ಲ ಸರ್, ಖಂಡಿತ ಇಲ್ಲ. ಇಲ್ಲಿರೋದು ಎರಡೇ, JDS versus Congress, ಎರಡೇ.
ಈಗ ಕಾಂಗ್ರೆಸ್ನ ಶಾಸಕರು ವಿ ಮುನಿಯಪ್ಪ ಅವರು ಒಟ್ಟು 6 ಬಾರಿ, ಒಟ್ಟು 30 ವರ್ಷ ಅಧಿಕಾರ ನಡೆಸಿದ್ದಾರೆ. ಅಂದ್ರೆ ಅವರ ಸರ್ಕಾರ ಇದ್ದಾಗೂ ಆಗಿದೆ, ಅವ್ರ ಸರ್ಕಾರ ಇಲ್ಲದೆ ಇದ್ದಾಗೂ ಶಾಸಕರಾಗಿದ್ದಾರೆ. ಸೊ ಅವ್ರ ಸರ್ಕಾರ ಇದ್ದಾಗ ಅದು ಡೆವಲಪ್ಮೆಂಟ್ಗಳಾಗ್ಲಿಲ್ವಾ ಸರ್ ಇಲ್ಲಿ?
ಸರ್, ಅವರು ವಿ ಮುನಿಯಪ್ಪಣ್ಣವ್ರು ಮಾಡ್ಯವ್ರು ಸರ್, ಇಲ್ಲ ಅಂದ್ರೆ ನಮ್ಗೆ ಒಳ್ಳೇದಾಗಲ್ಲ. ಅವ್ರ ಶಕ್ತಿ ಸರ್ ಮಾಡ್ಯವ್ರೆ, ಎಷ್ಟು ಬೇಕು ಅಷ್ಟು ಮಾಡ್ಯವ್ರೆ. ಒಳ್ಳೆ ಮಿನಿಸ್ಟ್ರು ಆಗಿದ್ರು, ಬಡವ್ರ ಬಗ್ಗೆ ಕಾಳಜಿನೂ ತೋರಿಸವ್ರೆ, ಮಾಡ್ಯವ್ರೆ. ಇಲ್ಲ ಅಂತ ಅನ್ನಕ್ಕಾಗಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಮಾಡೈತೆ ಸರ್, ಎಲ್ಲಾ ವರ್ಗದವ್ರಿಗೂ ಕಾಂಗ್ರೆಸ್ ಗೌರ್ಮೆಂಟ್ ಬೆನ್ನೆಲುಬಾಗಿ ಮಾಡೈತೆ.
ನಾವು ನೋಡಿದಾಗ ಒಂದು 15,000 ರಿಂದ 20,000 ಜನ ಯುವಕರಿದ್ದಾರೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಅಂದ್ರು. ಅವರೆಲ್ಲ ಕೆಲಸ ಮಾಡ್ಕೊಂಡು ಎಲ್ಲಿ ಹೋಗ್ತಾರೆ ಸರ್?
ಬೇರೆ ಕಡೆನೇ ಹೋಗ್ತಾರೆ, ಎಲ್ಲ ಬೆಂಗಳೂರೇ ಹೋಗ್ಬೇಕು. ಬೆಂಗಳೂರು ಔಟ್ ಆಫ್ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲೊಂದು ಕಾಲೇಜು ಇಲ್ಲ, ಒಂದು ಕಂಪ್ನಿ ಇಲ್ಲ, ಒಂದು ಕಾರ್ಖಾನೆ ಇಲ್ಲ, ಏನೂ ಇಲ್ಲ ಇಲ್ಲಿ. ಮಾರ್ಕೆಟ್ ಒಂದು ಬಿಟ್ಟರೆ ಬೇರೆ ಇನ್ನೇನಕ್ಕೂ ವ್ಯವಸ್ಥೆ ಇಲ್ಲ ಇದು.
Sidlaghatta ವಿಧಾನಸಭಾ ಕ್ಷೇತ್ರದ ಶಿಡ್ಲಘಟ್ಟ ನಗರದಲ್ಲಿದ್ದೀವಿ. ಸೊ ನಗರದಲ್ಲಿ ಸಾಕಷ್ಟು ಜನ ಇದ್ದಾರೆ. ಇಲ್ಲಿನ ರಾಜಕೀಯ ಚಿತ್ರಣ ಆಗಿರ್ಬೋದು, ಶಿಡ್ಲಘಟ್ಟದಲ್ಲಿ ಏನ್ ಅಭಿವೃದ್ಧಿ ಆಗಿದೆ, ಏನ್ ಅಭಿವೃದ್ಧಿ ಆಗಿಲ್ಲ, ಮತ್ತೆ ಈಗ ಎಲೆಕ್ಷನ್ ಕೆಲವೇ ದಿನಗಳು ಇರುವಂತಹ ಹಿನ್ನೆಲೆಯಲ್ಲಿ ಹೇಗೆ ಒಂದು ಚುನಾವಣಾ ಕಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏರಿದೆ ಅನ್ನುವಂತ ಕೇಳೋಣ. ಇಲ್ಲಿ ಇರುವಂತಹ ಶಾಸಕರು ಇದ್ದಾರೆ ವಿ ಮುನಿಯಪ್ಪ ಅವರು. ಅವರು ಏನೆಲ್ಲ ಡೆವಲಪ್ಮೆಂಟ್ಗಳು ವರ್ಕ್ ಆಗಿದೆ ಸರ್? ಈಗ
ನಾಲ್ಕು ಆಣಿ ಕೆಲಸ ಮಾಡಿಲ್ಲ.
ಓಕೆ, ಯಾಕಂದ್ರೆ ಒಂದಲ್ಲ ಎರಡಲ್ಲ 6 ಬಾರಿ
6 ಬಾರಿ ಗೆದ್ರು ಅದು ಯಾವುದೋ ಒಂದು ಒಳಚರಂಡಿ ಒಂದು ಮಾಡಿಬಿಟ್ಟು ಅದೊಂದು ತೋರಿಸ್ತಾ ಇದಾರೆ ಅಷ್ಟೇ ಅವರು. ಅದು ಬಿಟ್ಟರೆ ಇನ್ನೇನು ತೋರಿಸಲ್ಲ.
ಓಕೆ ಸರ್, ಈಗ ನಾವು ಶಿಡ್ಲಘಟ್ಟ ಸಿಟಿನಲ್ಲಿ ಇದ್ದೀವಿ. ಇದೇ ಮೇನ್ ಇವತ್ತು ವಿಧಾನಸಭಾ ಕ್ಷೇತ್ರಕ್ಕೆ. ಇದು ನೋಡಿದ್ರೆ ಅಷ್ಟಾಗಿ ಡೆವಲಪ್ಮೆಂಟ್ ಆಗಿದೆ ಅಂತ ಅನ್ನಿಸ್ತಿದೆಯಾ ತಮ್ಗೆ?
ಏನು ಮಾಡಿದ್ದಾರೆ ನಿಮ್ಗೆ ಕಾಣಿಸ್ತಾ ಇಲ್ವಾ? ನೋಡಿ ಎಲ್ಲ ಏನಾಗಿದೆ ಹೇಳಿ. ಬೇರೆ ಡಿಸ್ಟಿಕ್ಕು ಬೇರೆ ತಾಲೂಕು ಇಲ್ಲಿಗೆ ಕನ್ಫರ್ಮ್ ಮಾಡಿದ್ರೆ ಏನಿದೆ ಇಲ್ಲಿ?
ಚಿಕ್ಕಬಳ್ಳಾಪುರ ಸಿಟಿ ಎಷ್ಟು ಅಭಿವೃದ್ಧಿ ಆಗಿದೆ?
ಏನಕ್ಕೆ ಅದ್ರಲ್ಲಿ 4 ಆಣಿ ಇಲ್ಲ ಇದೆ.
ಓಕೆ ಸರ್, ಏನ್ ಇರ್ತಾರಾ ಶಾಸಕರು, ಬರ್ತಿರ್ತಾರಾ, ತಮ್ಮ ಕೈಗೆ ಸಿಗ್ತಾರಾ ಸಮಸ್ಯೆ?
ಬರ್ತಾರೆ, 6 ತಿಂಗಳ್ಗೆ 3 ತಿಂಗಳ್ಗೆ ಒಂದ್ಕಿತ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇಲ್ಲೇ ಮನೆ ಬೇರೆ ಮಾಡ್ಕೊಂಡಿದ್ದಾರೆ.
ಓಕೆ, ಬಿಜೆಪಿ ಹೇಗಿದೆ ಸರ್ ಇಲ್ಲಿ?
BJP ಏನು ಅಲ್ಪ ಸ್ವಲ್ಪ
ಅಲ್ಪ ಸ್ವಲ್ಪ. ಸೊ ಕಾಂಗ್ರೆಸ್ JDSಗೆ ಫೈಟ್ ಅಂತೀರ?
ಫೈಟು.
ಈ ಸಾರಿ JDSಗೆ ಸರ್ ಇರೋದಿಲ್ಲ.
JDSಗೆ. ಓಕೆ, ಹೇಗೆ ಅಂತೀರಾ ಅದು? ಯಾಕಂದ್ರೆ 6 ಬಾರಿ ಗೆದ್ದಿರೋಂತ ಮುನಿಯಪ್ಪ ಅವ್ರಿಗೆ JDS ನ ಅಭ್ಯರ್ಥಿ ಫೈಟ್ ಕೊಡ್ತಾರಾ?
ಕೊಡ್ತಾರೆ. ಅಲ್ಲಿ 6 ಬಾರಿ ಗೆದ್ದು ಅಷ್ಟೊಂದು ಚೆನ್ನಾಗಿದೆ ತಾಲೂಕು, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ 6 ಬಾರಿ ಗೆದ್ದು.
ಏನ್ ಚೆನ್ನಾಗಿ ಮಾಡಿದ್ದಾರೆ ಅಂತ?
ಅದೇ ಎಲ್ಲ ಜನ ನೋಡ್ತಾ ಇದ್ರಲ್ಲ ನೀವೇ, ಅದಕ್ಕೋಸ್ಕರ ಈಗ ಅವ್ರನ್ನ ಚೇಂಜ್ ಮಾಡ್ಬೇಕಂತ ಜನ ಬಯಸ್ತವ್ರೆ.
ಮುನಿಯಪ್ಪ ಅವರು ಬರ್ತಿರ್ತಾರಾ, ಇಲ್ಲೆಲ್ಲ ಸಿಗ್ತಿರ್ತಾರಾ ತಮ್ಮ ಸಮಸ್ಯೆ?
ನಮಗೆ ಹೋದ ವರ್ಷ ಕ್ಯಾನ್ವಾಸಲ್ಲಿ ಸಿಕ್ಕಿ ಕಾಣಿಸವ್ರೆ, ಮತ್ತೆ ಈಗ ಕಾಣಿಸ್ಕೊಂತಾರೆ ನೋಡೋಣ.
ಹಂಗಾರೆ ಈ ಸಲ JDS ಗೆಲ್ಲುತ್ತೆ ಅಂತ ಹೇಳ್ತೀರಾ?
ಗೆಲ್ಲುತ್ತೆ sir JDS.
Election time ಬರ್ತಾರೆ, ನೋಡ್ತಾರೆ, ಅವ್ರ ಪಾಡು ಅವರು ಆ ಟೈಮಾಗ ಎಲೆಕ್ಷನು ಅದು ಇದು ಅಂತ ಓಡಾಡ್ತಾರೆ. ಅದು ಬಿಟ್ಟು ಬೇರೆ ಟೈಮಾಗ ಏನು ಓಡಾಡಲ್ಲ ಸರ್. ಅವ್ರ ಕೆಲಸ ಅವ್ರು ಮುಗಿಸ್ಕೊಂತಾರೆ, ಅವರು ಇವರು ಇದು ಮಾಡ್ಕೊಂತಾರೆ ಅಷ್ಟೇ ಸರ್. ನಮ್ಮ ಶಿಡ್ಲಘಟ್ಟ ಇವತ್ತಕ್ಕೂ ಅಷ್ಟೇ ಏನು ಉದ್ದ ಏನಕ್ಕೂ ಏನು ಆಗಿಲ್ಲ ಸರ್.
ಈಗ ಮುನಿಯಪ್ಪ ಅವರು ಕಾಂಗ್ರೆಸ್ನವರು, ಓಕೆನಾ?
ಹೌದು
ಈಗೇನೋ ಅವ್ರ ಸರ್ಕಾರ ಇಲ್ಲ, ಅವ್ರ ಸರ್ಕಾರ ಇದ್ದಾಗೂ ಕೂಡ ಅವರು ಶಾಸಕರಾಗಿದ್ರು.
ಹೌದು, ಹಾ,
ಸೊ ಅವಾಗ ಒಂದ್ ಫ್ಯಾಕ್ಟ್ರಿ ಆಗ್ಲಿ ಒಂದ್ ಕಂಪ್ನಿ ಆಗ್ಲಿ ತರುವಂತ ಕೆಲಸ ಮಾಡಿಲ್ಲ ಅಂತೀರ?
ಖಂಡಿತವಾಗಿಲ್ಲ. ಒಳಚರಂಡಿ ಒಂದು ಬಿಟ್ಟು ಇನ್ಯಾವುದೂ ಮಾಡಿಲ್ಲ, ಇನ್ಯಾವುದು ಮಾಡಿಲ್ಲ.
ಯುವಕರ ಭವಿಷ್ಯ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗ್ತಿದೆ.
ಖಂಡಿತವಾಗಿ ಹಂಗೆ ಅನ್ಕೊಬೋದು. ಯಾಕಂದ್ರೆ ಎಲ್ಲ ವಲಸೆ ಹೋಗ್ತಾ ಇದ್ದಾರೆ ಬೇರೆ ಬೇರೆ ಕಡೆ.
ಓಕೆ ಓಕೆ, ಈಗ ಇನ್ನ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಇಲ್ಲಿ ಬಿಜೆಪಿ, ಕಾಂಗ್ರೆಸ್, JDS ಮೂರು ಪಕ್ಷಗಳ ನಡುವೆ ಫೈಟ್ ಇದೆಯಾ? ಯಾವ್ದಾದ್ರು ಎರಡೇ ಪಕ್ಷನ ಅಥವಾ ಒಂದೇ ಪಕ್ಷಕ್ಕೆ ಅಲೆ ಇದೆಯಾ?
ಇಲ್ಲಿ ಬರೋದು JDS, BN Ravikumar ಗೆಲ್ತಾರೆ, ಭರ್ಜರಿಯಲ್ಲಿ ಗೆಲ್ತಾರೆ.
okay. ಹ್ಮ್ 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 ಹ್ಮ್
ಇಲ್ಲಿ BJP ಇಲ್ಲ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಾಗ್ತಾರೋ ಅದರಲ್ಲಿ ಹೇಳ್ಬೋದು, ಗೆಲ್ಲೋದಂತೂ JDS
ಹ್ಮ್ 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 ಅಂದ್ರೆ ಮುನಿಯಪ್ಪ ಅವ್ರು ಏನು ಕೆಲಸ ಮಾಡದೇ ಇರುವಂತದ್ದು JDS ನ ರವಿಕುಮಾರ್ ಅವ್ರಿಗೆ ಅದು ಆಶೀರ್ವಾದ ಆಗುತ್ತೆ ಅಂತೀರಾ?
ಖಂಡಿತವಾಗಿ ಆಗುತ್ತೆ. ಆಮೇಲೆ BN Ravikumar first ಸಮಾಜ ಸೇವೆ ಮಾಡಿದ್ದು ಮೊಟ್ಟ ಮೊದಲನೇ ಬಾರಿ BN Ravikumar ಶಿಡ್ಲಘಟ್ಟಕ್ಕೆ ಪರಿಚಯ ಮಾಡಿದ್ದು BN Ravikumar.
ಹ್ಮ್ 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 ಹ್ಮ್
ಅದನ್ನ ಈಗ ಬೇರೆ ಬೇರೆಯವರೆಲ್ಲ ಮಾಡ್ತಾವ್ರೆ, ಇರ್ಲಿ ಒಪ್ಕೊಳ್ಳೋಣ.
ಹ್ಮ್ ಹ್ಮ್
ಆದ್ರೆ BN Ravikumar ಗೆಲ್ತಾರೆ.
ಪುಟ್ಟಣ್ಣವ್ರಿಗೆ ಬಿಟ್ಟರೆ ಇನ್ನು ಬೇರೆ ಯಾರಿಗೂ ಓಟ್ ಹಾಕಲ್ಲ ನಾವು.
ಹಾ ಓಕೆ.
ಪುಟ್ಟಣ್ಣ ನೋಡು ದೇವ್ರಂತ ಒಂದು ಆತನ ಪಾಪ.
ಹಾ ಹಾ ಹಾ
ಕೊರೋನಾ ಟೈಮಲ್ಲಿ ಬಂದು ಇತ್ ನೋಡು ಎಷ್ಟೋ ಇದ್ ಮಾಡವ್ರ ನಮ್ಕ.
ಹಾ ಹಾ ಹಾ
ಆದ್ರೆ ಪಾಪ ಅಂತವ್ರಿಗೆ ಬಿಟ್ಟು ಯಾವ ನಾವು ಯಾರೋ ಗೋವಿಂದ ಗೋವಿಂದ ಏನ್ ನಮ್ಗೇನ್ ಇದು ಮಾಡವನ,
ಹಾ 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 ಹಾ.
ನಮ್ಗೇನ್ ಇದ್ ಮಾಡವನ, ಏನು ಮಾಡಿಲ್ಲ.
ಓಕೆ, ನಿಮ್ಮವ್ರಿಗೆ ಇಲ್ಲಿರೋರ್ಗಾದ್ರೆ
ಅಲ್ಲ ಪಾಪ 9 ವರ್ಷ 8 ವರ್ಷದಿಂದ ಏನೇನೋ ಮಾಡ್ಯಾನ ಪಾಪ.
ಹಾ ಹಾ.
ಅಂತವ್ರಿಗೆ ಮಾಡ್ಬೇಕು
ಹ್ಮ್ ಹ್ಮ್ ಗೆಲ್ತಾರೆ.
ನಾವು ಲೈಕ್ ಮಾಡ್ಬೇಕು.
ಹಾ
ಅದೆಲ್ಲ ಪಾಪ
ಹಾ ಹಾ ಹಾ.
ನಾವು ಇದ್ ಮಾಡ್ಬೇಕು ಪಾಪ.
ಹ್ಮ್ ಹ್ಮ್.
ಪುಟ್ಟಣ್ಣ ದೇವ್ರಂತ ಒಂದ್ ಪಾಪ.
ಓಕೆ. ಹಾ.
ನಮ್ದು ಬಸೆಟ್ಟಳ್ಳಿ.
ಹಾ. ಏನೈತೆ?
ಒಂದು 10 ವರ್ಷದಿಂದ ಪುಟ್ಟಣ್ಣವರೇ ಬಂದು ಈ ಕಡೆ ಎಲ್ಲ ಮಾಡ್ತಾ ಇರೋದು, ನೋಡ್ತಾ ಇರೋದು.
ಹಾ
ಕಣ್ಣು ಆಪರೇಷನ್ ಮಾಡ್ತಾವನೆ, ಎಲ್ಲ ಹಾಸ್ಪಿಟ್ಲ್ ಕ್ಯಾಂಪ್ಗಳೆಲ್ಲ ಹಾಕ್ಸಾವನೆ, ಮಾಡ್ಸಾವನೆ, ಮದುವೆ ಮಾಡವನೆ, ಕಿಟ್ಗಳು ಕೊಡ್ತಾವನೆ, ಮಾತ್ರೆಗಳು ಕೊಡ್ತಾವನೆ, ಸೋಪುಗಳು ಕೊಡ್ತಾವನೆ, ಎಲ್ಲ ನೋಡ್ತಾ ಇರೋದು ಆತ್ನೆ.
ಹಾ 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 ಹಾ.
ಯಾರನ್ನ ಕಷ್ಟ ಅಂತ ಹೋದ್ರೆ ಯಾರು ನಾವು ನೋಡೇ ಇಲ್ಲ ಇವತ್ಕೂ.
MLA ಬಂದಿಲ್ವಾ ಮುನಿಯಪ್ಪರ್ ಈ ಕಡೆ? ಹಾ ಹಾ ಹಾ
ನಮ್ದು ಬಸೆಟ್ಟಳ್ಳಿ, ನಮ್ದು ಬಸೆಟ್ಟಳ್ಳಿ, ಈ ಕಡೆ ಬಸೆಟ್ಟಳ್ಳಿ ನಮ್ದು.
ಹಾ
ನಮ್ಮ ಕಡೆ ನಾವು ನೋಡೇ ಇಲ್ಲ ಇವತ್ಕೂ.
ಹಾ ಹಾ ಹಾ. ರೇಷ್ಮೆ ಮಿನಿಸ್ಟರ್ ಆಗಿದ್ರು ಮುನಿಯಪ್ಪ ಅವರು, ಅವಾಗ್ಲೂ ಏನು ಮಾಡ್ಲಿಲ್ವಾ?
ಏನು ಮಾಡಿಲ್ಲ ಸರ್, ಏನು ಮಾಡಿಲ್ಲ.
ಹ್ಮ್ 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 ಹ್ಮ್. ಓಕೆ.
ಇವತ್ತು ನಾವು ನೋಡೇ ಇಲ್ಲ.
ಬಿಜೆ ಹಾ ಹಾ ಹಾ.
ಆತನ ಬಂದು ಗೆದ್ಕೊಂಡು ಹೋಗೋದೆ, ಆವತ್ತು ನೋಡೋದು, ತಿರುಗಿ ನಾವು ನೋಡೇ ಇಲ್ಲ ನಮ್ಮ ತಾಲೂಕ್ನಾಗ.
ಹೋಗಿದ್ರಾ ಬೆಂಗಳೂರು ಹತ್ರ ಅವ್ರ ಮನೆ ಹತ್ರ ಯಾವತ್ತಾದ್ರು?
ಇಲ್ಲ ಇಲ್ಲ, ನಾವು ಆ ಕಡೆ ಎಲ್ಲೂ ಹೋಗಿಲ್ಲ.
ಹ್ಮ್ ಹ್ಮ್.
ನಾವು ರೈತರಾಗಿ ಹುಟ್ಟಿ ನಾವು ಏನಕ್ಕೆ ಹೋಗಿರ್ತೀವಿ?
ಈಗ ಬಿಜೆಪಿ ರಾಜಣ್ಣವ್ರು ಒಂದ್ಸಲ MLA ಆಗಿದ್ರು, ಅವಾಗ ಕೆಲಸಗಳಾಗಿತ್ತ ಒಂದಷ್ಟು?
ಆವಾಗ ಅಷ್ಟಾಗಿತ್ತು, ತಿರ್ಗಿ ಆಗಿಲ್ಲ ಸರ್.
ಹಾ ಹಾ. ಮೂರು ಪಕ್ಷಗಳ ನಡುವೆ ಫೈಟ್ ಇದೆಯಾ, ಏನ್ ಹೇಳ್ತೀರಿ?
ಮೂರು ಪಕ್ಷ ಏನಿಲ್ಲ, ಇಲ್ಲಿ JDS ಕಾಂಗ್ರೆಸ್ಸೇ ಇರೋದು, ಫೈಟ್ ಇರೋದು.
ಹಾ. ಬೇಕು. ಹಾ ಹಾ.
ಇವಾಗ ಪುಟ್ಟಣ್ ಟಿಕೆಟ್ ಕೊಟ್ರೆ, ಇವಾಗ ಕೊಟ್ಟರೆ ಆಂಜನಪ್ಪ ಪುಟ್ಟು ಅವ್ರಿಗೆ ಕಾಂಗ್ರೆಸ್ಸಲ್ಲಿ ಗೆಲ್ಲೋದು ಖಚಿತ.
ಹ್ಮ್
ಇಂಡಿಪೆಂಡೆಂಟ್ ಆದ್ರೂ ಅವ್ರ ಹೆಸರೈತೆ, ಸರ್ವೆ ಪ್ರಕಾರ ಎಲ್ಲಿ ಹೋದ್ರೂ ಅವ್ರ ಹೆಸರೇ ಹೇಳ್ತಾ ಅವ್ರ ಜನ, ಸಾಮಾನ್ಯ ಜನ ಎಲ್ಲ ಪುಟ್ಟಣ್ಗೆ ಬಯಸ್ತಾ ಇರೋದು.
ಹ್ಮ್ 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 ಹ್ಮ್
ಸರಿ MLA ಮಾಡ್ಬೇಕಂತ ಪುಟ್ಟಣ್ಗೆ MLA ಮಾಡೋಣ.
ಈ ಸಲ ಪುಟ್ಟಣ್ಣವ್ರಿಗೆ ಕಾಂಗ್ರೆಸ್ನಿಂದ ಬಿ ಫಾರಂ ಕೊಟ್ರೆ 100% ಗೆಲ್ತಾರೆ. ಕೊಡದಿದ್ರು ಇಂಡಿಪೆಂಡೆಂಟ್ ಆಗಿ ಬಂದ್ರು ಗೆಲ್ತಾರೆ.
ಕೊರೋನಾ ಟೈಮಲ್ಲಿ ಅವ್ರು ಇವ್ರಿಗೆ ರೇಷನ್ ಕಿಟ್ ಕೊಟ್ಟೆ ಅಂದಿದ ತಕ್ಷಣ ಜನಸೇವೆ ಆಗೋಗಿ ವೋಟ್ ಮಾಡಂಗಿದ್ದಿದ್ದು ಅದು ಲೆಕ್ಕ ಇಲ್ಲ. ಪುಟ್ಟಣ್ಣವ್ರು 10 ವರ್ಷದಿಂದ ಕೆಲಸ ಮಾಡಿದ್ದಾರೆ.
ಹ್ಮ್
ಪ್ರತಿಯೊಂದು ಮನೆ ಡೋರ್ ಟು ಡೋರ್ ಅವ್ರು ಇರ್ತಾರೋ ಇಲ್ಲೋ, ಕೋವಿಡ್ ಟೈಮ್ 2 ಸತಿ ಕೋವಿಡ್ ಬಂತು ಅವ್ರಿಗೆ, ಸ್ಪಾಟಲ್ಲಿ ಅವ್ರು ಇಲ್ಲ, ಅವ್ರ ಹುಡುಗರನ್ನ ಬಿಟ್ಟು ಕ್ಷೇತ್ರ ಇಷ್ಟು ಕಷ್ಟಕಾಲದಲ್ಲಿ ಐತೆ.
ಹ್ಮ್ ಹ್ಮ್ ಹ್ಮ್
ಇಡೀ ನಮ್ಮ ಕರ್ನಾಟಕದಲ್ಲಿ ಏಕೈಕ ವ್ಯಕ್ತಿ ಮನೆ ಮನೆ door to door sanitiser spray ಮಾಡೋದು ಅದು ಆಂಜಿನಪ್ಪ ಪುಟ್ಟವ್ರು ಒಬ್ಬರೇ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಡೀ ರಾಜಕಾರಣರು ಮಾದರಿ ಆಗ್ಬೇಕಾ ಪುಟ್ಟಣ್ಣವ್ರು ನೋಡಿ. ನೀವು ಎಲ್ಲೇ ಹೋಗ್ಬೋದು, ಯಾವ ಮೂಲೆಗೆ ಹೋಗ್ಬೋದು, ಪುಟ್ಟಣ್ಣಂಗೆ ಬಿಟ್ಟು ಹೆಸರು ಬೇರೆದಿಲ್ಲ.
ಹ್ಮ್
ಪುಟ್ಟಣ್ಣಂಗೆ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಟ್ಟರೆ ಇಲ್ಲಿ ಕಾಂಗ್ರೆಸ್ ಉಳ್ಗಾಲ, ಇಲ್ಲಾಂದ್ರೆ ಕಾಂಗ್ರೆಸ್ ಸರ್ನಾಶ ಹೋಗುತ್ತೆ ಈ ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್
ಮತ್ತೆ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಪುಟ್ಟಣ್ಣವ್ರು ಎದುರಾಕೊಂಡು ಬೇರೆಯವ್ರಿಗೆ ಬಿ ಫಾರಂ ಕೊಟ್ಟರೆ ಗೆಲ್ಲ ಸೀನೇ ಇಲ್ಲ ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್.
ಆ ಮಟ್ಟಕ್ಕಿದೆ. ಇಲ್ಲ ನೀವು ಯಾವ ಮೂಲೆಗಾದ್ರೂ ಹೋಗಿ ನೋಡ್ಬೋದು. ಇದೆ
ಮುನಿಯಪ್ಪ ಅವರು ಟಿಕೆಟ್ ನ ನಿರಾಕರಿಸಿ ನನ್ ಬದಲಿಗೆ ಪುಟ್ಟೂರ್ ಕೊಡಿ ಅಂತ ಹೇಳ್ತಾರಾ?
ಹೇಳ್ತಾರೆ ಸರ್, ಅದು 100ಕ್ಕೆ 100 ಆಗಿದೆ.
ಹಾ
ಅದು ಮಾತುಕತೆ ನಡೆದಿದೆ, ಆಚೆ ಗೊತ್ತಿಲ್ಲ ಅಷ್ಟೇ ಆಗಿದೆ.
ಹಾ
ಲಾಸ್ಟ್ ಮೂಮೆಂಟ್ ಪುಟ್ಟಣ್ಣವ್ರಿಗೆ ಟಿಕೆಟ್ ಆಗೋದು, ಬೇರೆಯವ್ರು ಏನೇ ಹೇಳ್ಬೋದು.
ಹಾ ಹಾ.
ಹೈಕಮಾಂಡ್ ಇದೆ, ಬಟ್ ಹೈಕಮಾಂಡ್ ಅವ್ರಿಗೆ ಅಲ್ಲ, ಹೈಕಮಾಂಡ್ ನಮಗೆ ಪುಟ್ಟಣ್ಣವ್ರಿಗೆ ಜನ ಹೈಕಮಾಂಡ್ ಇಲ್ಲ.
ಹ್ಮ್ ಹ್ಮ್.
ಅವ್ರು ಇಂಡಿಪೆಂಡೆಂಟ್ ಆಗಾದ್ರೂ ಬರಲಿ, ಪಾರ್ಟಿಯಲ್ಲಾದ್ರೂ ಬರಲಿ, ಗೆಲ್ಲೋದು ಪುಟ್ಟಣ್ಣನೇ ಇಲ್ಲಿ.
ಅಭಿವೃದ್ಧಿ ಇಲ್ಲಿ ಝೀರೋ.
ಹಾ
ನಾವು ಎಲ್ಲರೂ ರಾಜುಗೌಡ ಕಡೆಯಿಂದ ಕೆಲಸ ಮಾಡ್ತಾಯಿದ್ದೀರಿ.
ಹಾ
ಅವ್ರು ಒಳ್ಳೆ ಮನುಷ್ಯರು ರಾಜುಗೌಡರು.
ಹಾ.
ಸಿಲ್ಗಟ್ಟೆಗೆ ಬಂದು ಕೆಲಸ ಮಾಡವ್ರೆ.
ಹ್ಮ್
ಲಾಕ್ಡೌನಲ್ಲಿ ರೇಷನ್ ಕಿಟ್ ಕೊಟ್ಟವ್ರೆ, ಒಳ್ಳೆ ಕ್ಯಾಂಡಿಡೇಟು. ಅವ್ರಿಗೆ ಬಿ ಫಾರಮ್ ಸಿಕ್ಕಿದ್ರೆ ಕಾಂಗ್ರೆಸ್ಸಲ್ಲಿ ರಾಜುಗೌಡ್ರಿಗೆ 100% ಗೆಲ್ತಾರೆ ಅವರು. ಒಳ್ಳೆ ಮನುಷ್ಯರು, ಯಾರನ್ನು ಹೋಗಲಿ, ಆಸ್ಪತ್ರೆಗೆ ಹೋಗಲಿ, ತಿರ್ಗಾ ಏನೊಂದು ಫಂಕ್ಷನ್ ಆಗಲಿ ಎಲ್ಲ ಕೊಡ್ತಾರೆ, ಸಹಾಯ ಮಾಡ್ತಾರೆ. 10 ಆಂಬುಲೆನ್ಸು ಬಿಟ್ಟವ್ರೆ, ಎಲ್ಲ ಕೊಟ್ಟವ್ರೆ, ಜನಗೆ ಒಳ್ಳೆ ಸೇವೆ ಮಾಡ್ತಾವ್ರೆ. ಎಲ್ಲ ರಾಜುಗೌಡ್ರ ಈ ಗೀತ ಬಿ ಫಾರಮ್ ಅವ್ರಿಗೆ ಕೊಟ್ಟರೆ ಎಲ್ಲ ನಾವು ಸೇರಿ ಅವ್ರಿಗೆ ಗೆಲ್ಲಿಸ್ತೀವಿ.
ಸರ್, ಯಾರು ಬಂದ್ರೂ ಆಗಲ್ಲ. ಇವ್ರು ಯಾರೋ ಮಯೂರ ಆಟೇಟ್ರು ಅದು ಇದು ತಕೊಂಡು ಸುಮ್ಮನೆ ಜನಗಳಿಗೆ ಟೋಪಿ ಹಾಕ್ತಾ ಇದ್ದಾರೆ. ಇವಾಗ ಒಂದು ಫಂಕ್ಷನ್ ಹಾಲ್ ಕಟ್ತಾ ಇದ್ದಾರೆ ಅಲ್ಲ, ಇವಾಗ ಒಂದು ಫಂಕ್ಷನ್ ಹಾಲ್ ಕಟ್ಬಿಟ್ಟು ಮತ್ತೆ ಯಾವುದೋ ಅವ್ರಿಗೆ ಅಮಾನಿ ದುಡ್ಡು ಬಂದಿರ್ತಾರೆ, ಅದಕ್ಕೆ ಬಂದ್ಬಿಟ್ಟು ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಯಾರೇ ಹೇಳಿ ಸರ್, ಈ ಸಿಲ್ಘಾಟ್ದಾಗ ರವಿ ಬಿಟ್ಟರೆ ಯಾರೂ ಬರಲ್ಲ. ಚಾಲೆಂಜ್ ಮಾಡ್ತೀನಿ. ಇವಾಗ 1 ಲಕ್ಷ ರೂಪಾಯಿ 1 ಕೋಟಿ ರೂಪಾಯಿ ನಾನು ಬೆಡ್ಡಿಂಗ್ ಕಟ್ತೀನಿ, ರವಿನೇ ಬರ್ತಾನೆ 100%. ಯಾರು ಏನೇ ಮಾಡಲಿ ರವಿನೇ ಬರ್ತಾನೆ. ಇವ್ರಿಗೆ ಪುಟ್ಟಣ್ಣವ್ರಿಗೆ ಸೀಟ್ ಕೊಡ್ತಾ ಇದ್ರೆ ರವಿ 100%. 100 ಅವ್ರು ಫೈಟ್ ಇರ್ತದೆ, ಫುಲ್ ಫೈಟ್ ಇರ್ತದೆ, ಫೈಟ್ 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 ಇರ್ತದೆ, ಫುಲ್ ಫೈಟ್ ಇರ್ತದೆ. ಆದರೆ ಅವ್ರಿಗೆ ರಾಜೀವ್ ಗೌಡಗನ್ನ ಕೊಟ್ಟರೆ ಹೋಯ್ತು, ರಾಜೀವ್ ಗೌಡಗನ್ನ ಕೊಟ್ಟರೆ ಹೋಯ್ತು. ರವಿ 100% ಬರ್ತಾರೆ.
ಈ ಸಲ ಚುನಾವಣೆಯಲ್ಲಿ ರವಿ ಉದಯ ಆಗುತ್ತೆ ಶಿಡ್ಲಘಟ್ಟದಲ್ಲಿ.
ಆಗುತ್ತೆ, 100% ಆಗ್ತದೆ.
ಪುಟ್ಟಣ್ಣವ್ರು ಬಂದ್ರೆ ಇಲ್ಲಿ ಈ ಇಷ್ಟು ವರ್ಷ ಆಗದೆ ಇರೋ ಕೈಗಾರಿಕೆಗಳು, ಉದ್ಯೋಗ ಸಮಸ್ಯೆ ಅವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ.
ಆಗುತ್ತೆ, 100% ಆಗುತ್ತೆ. ಹಾಗಂದ್ರೆ ಯಾಕಂದ್ರೆ ಅವ್ರು ಇಡೀ ತಾಲೂಕಲ್ಲಿ ಮನೆ ಮನೆ ಅಂತ ಓಡಾಡಿದ್ದಾರೆ. ಎಲ್ಲಿ ಏನ್ ಸಮಸ್ಯೆಯಿಂದ ಅವರು ಡೈರಿಯಲ್ಲೇ ಬರ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವ್ರು ಮಾಡ್ತಾರೆ ನಂಬಿಕೆ ಐತೆ. ಅವ್ರು ಗೆಲ್ತಾರೆ ಈ ಕ್ಷೇತ್ರದಲ್ಲಿ. ಕಾಂಗ್ರೆಸ್ ಟಿಕೆಟಿಂದ ಕೊಟ್ಟರು ಗೆಲ್ತಾರೆ, ಕೊಟ್ಟಿಲ್ಲ ಅಂದ್ರೂ ಬಿ ಫಾರಂ ತಗೊಂಡಿಲ್ಲ ಅಂದ್ರೂ ಗೆಲ್ತಾರೆ, ಇಂಡಿಪೆಂಡೆಂಟ್ ಆದ್ರೂ ಗೆಲ್ತಾರೆ. ಇಡೀ ತಾಲೂಕು ಅನ್ನೋದು ಪುಟ್ಟಣ್ಣ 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 ಅಂತ ಹೇಳ್ತಾ ಇದ್ದಾರೆ. ಅದು ಒಂದು ನಡೀತಾ ಇದೆ. ಯಾಕಂದ್ರೆ ಶಿಡ್ಲಘಟ್ಟದಿಂದ ದಿಬ್ಬೂರಹಳ್ಳಿಗೆ ರೋಡ್ ಇಲ್ಲ. ದಿಬ್ಬೂರಹಳ್ಳಿ ಶಿಡ್ಲಘಟ್ಟದಿಂದ ವರ್ನಾಗ್ನಿ ರೋಡ್ ಹತ್ರ ಇಬ್ಬರು ಸತ್ತೋದ್ರು, ಏನೋ ಗುಣಿಗಳ ಕಾರಣ. ಅದಕ್ಕೆ ಯಾರು ಜವಾಬ್ದಾರಿ? 5 ವರ್ಷದಿಂದ ರೋಡ್ ಮಾಡ್ಸಕ್ಕಾಗಲ್ಲ. ಇಲ್ಲಿ ನಮ್ಮ ಶಾಸಕರು ರೋಡ್ ಮಾಡ್ಸಕ್ಕಾಗಿಲ್ಲ ಇವಕ್ಕೂ.